ಇದರ ನಡುವೆ ಪಾಕಿಸ್ತಾನದ ಪರ ಬೇಹುಗಾರಿಕೆ ಆರೋಪದಲ್ಲಿ ಹರಿಯಾಣದಲ್ಲಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಯೂಟ್ಯೂಬರ್ jyoti malhotra ಗುಜಾಲ್ ಅನ್ನುವಂತಹ ಮಹಿಳೆ ಲಾಕ್ ಆಗಿದ್ದಾರೆ. jyoti malhotra ಅನ್ನ ಬಂಧಿಸಿ ಪೊಲೀಸರು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಪಾಕಿಸ್ತಾನದ ಸೇನೆ ಮತ್ತು ISIಗೆ ಮಾಹಿತಿಯನ್ನ ಒದಗಿಸ್ತಾ ಇದ್ದಂಥ ಆರೋಪದ ಹಿನ್ನೆಲೆಯಲ್ಲಿ ದೇವೇಂದ್ರ ಸಿಂಗ್ ಅನ್ನುವಂಥ ವಿದ್ಯಾರ್ಥಿಯನ್ನು ಕೂಡ ಕೆಡವಲಾಗಿದೆ, ಅರೆಸ್ಟ್ ಮಾಡಲಾಗಿರುವಂಥದ್ದು. ವಿಚಾರಣೆ ಸಂದರ್ಭದಲ್ಲಿ ದೇವೇಂದ್ರ ಸಿಂಗ್ ಪಾಕಿಸ್ತಾನ ಗುಪ್ತಚರ ಸಂಸ್ಥೆ ISI ಜೊತೆ ಸಂಪರ್ಕದಲ್ಲಿರೋದು ಕೂಡ ಬಹಿರಂಗವಾಗಿದೆ. ಇದರ ಜೊತೆಗೆ ಭಾರತೀಯ ಭದ್ರತಾ ಪಡೆಗಳು ಮಣಿಪುರದ ವಿವಿಧ ಜಿಲ್ಲೆಗಳಿಂದ 7 ಉಗ್ರರನ್ನ ಬಂಧಿಸಿದ್ದಾರೆ. ಕೆಸಿಬಿ ಸಂಘಟನೆಗೆ ಸೇರಿದಂತಹ ಜೊತೆಗೆ ಸುಲಿಗೆ ಚಟುವಟಿಕೆಯಲ್ಲಿ ತೊಡಗಿದ್ದಂತಹ ಇಬ್ಬರು ಉಗ್ರರನ್ನ ಕೂಡ ನಿನ್ನೆ ಬಂಧಿಸಲಾಗಿತ್ತು. ನಿಷೇಧಿತ ಪಾಕ್ ಸಂಘಟನೆಗೆ ಸೇರಿದ್ದ 5 ಉಗ್ರರನ್ನ ಈಗ ಸದ್ಯ ಬಂಧಿಸಲಾಗಿದೆ. ಬಂಧಿತರಿಂದ 2 ಪಿಸ್ತೂಲ್ಗಳು, 4 ರೈಫಲ್ಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ.
तू काचे घने काट री छोरी, न जाने के सब में तू बांट री छोरी। ना तू मानती कोनी, मन्ने लागे तेरी मां तने डांटती कोनी।
ಮತ್ತೊಂದು ಕಡೆ ಮುಂಬೈ ಏರ್ಪೋರ್ಟ್ನಲ್ಲಿ ಇಬ್ಬರು ಶಂಕಿತ ಉಗ್ರರನ್ನ ಎನ್‌ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಐಸಿಸ್ನ ಸ್ಲೀಪರ್ ಸೆಲ್ಗಳಾಗಿ ಕೆಲಸ ಮಾಡ್ತಾ ಇದ್ದಂಥ ಅಬ್ದುಲ್ ಫಯಾಜ್ ಶೇಖ್, ತಲ್ಹಾ ಖಾನ್ ಅರೆಸ್ಟ್ ಆಗಿರುವಂಥದ್ದು. ಇಂಡೋನೇಷ್ಯಾದ ಜಕರ್ತಾದಲ್ಲಿ ಅಡಗಿದ್ದಂಥ ಉಗ್ರರು ಮುಂಬೈ ವಿಮಾನ ನಿಲ್ದಾಣದ ಟರ್ಮಿನಲ್ 2ರಲ್ಲಿ ಸಿಕ್ಕಿಬಿದ್ದಿದ್ದಾರೆ.